Back to Siri Siddhu Kannada vlogs. ಇವತ್ತು ನಾನು ಇಂಟ್ರಡಕ್ಷನ್ನ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ರೂಪಾ, ನನ್ನ ಹಸ್ಬೆಂಡ್ ಹೆಸರು ಶಿವಕುಮಾರ್ ಅಂತ. ನನಗಿಬ್ಬರು ಮಕ್ಕಳಿದ್ದಾರೆ. ನನ್ನ ಎಜುಕೇಷನ್ ಬಂದು B S C B Ed complete ಆಗಿದೆ. ನಾನು ಮೊದಲು ಟೀಚರಾಗಿ ವರ್ಕ್ ಮಾಡ್ತಿದ್ದೆ, ಇವಾಗ ಮನೇಲೇ ಇದ್ದೀನಿ. ನನ್ನ ಮಗ ಇನ್ನೂ ಚಿಕ್ಕವನಾಗಿರೋದ್ರಿಂದ ಅವ್ನು ನೋಡ್ಕೋಬೇಕು, ಅದಕ್ಕೋಸ್ಕರ ನಾನು ಮನೇಲೇ ಇದ್ದೀನಿ. ನನ್ನ ಚಾನಲ್ ನೇಮ್ ಬಂದು Siri siddhu kannada vlogs ಅಂತ. ಅದು ನನ್ನ ಮಕ್ಕಳ ಹೆಸರು ಸಿರಿ ಮತ್ತು ಸಿದ್ದು ಅಂತ. ಅದಕ್ಕೋಸ್ಕರ ನಾನು ಅದೇ ನೇಮ್ನ ನನ್ನ ಚಾನಲ್ಗೆ ಇಟ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಯ್ ಹಲೋ, ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ ಒಂದು ಡ್ರಿಂಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಇವಾಗ ಬಂದೆ. ಇವತ್ತು ಚಕ್ಕೆ, ಲವಂಗ, ಒಂದು ಸ್ವಲ್ಪ ಅರಿಶಿನ ಪುಡಿ, ಶುಂಠಿ ಮತ್ತು ಓಂಕಾಳು ಇದನ್ನು ಹಾಕ್ಕೊಂಡು ಒಂದು ಡ್ರಿಂಕ್ಸ್ ಮಾಡ್ಕೊಂಡಿದ್ದೆ. ಇವಾಗಂತೂ ತುಂಬ ಚಳಿ ಇರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದೇಳ್ತೀನಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೆ. ಈ ಚಳಿ ಟೈಮಲ್ಲಿ ಶುಂಠಿನ ಬಳಸೋದ್ರಿಂದ ನಮ್ಮ ಬಾಡಿನೂ ತುಂಬ ಹೀಟಾಗುತ್ತೆ ಮತ್ತು ಕೋಲ್ಡ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರನೇ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡು ನಿನ್ನೆ ಬರಬೇಕಾದ್ರೆ ಬಾಳೆಕಾಯಿ ತಗೊಬಂದಿದ್ರು. ಅದಕ್ಕೆ ಬಾಳೆಕಾಯಿ ಮತ್ತು ಕಡಲೆಕಾಳನ್ನು ನೆನೆ ಹಾಕಿದ್ದೆ ರಾತ್ರಿಯೇ. ಅದನ್ನು ಹಾಕ್ಬಿಟ್ಟು ಪಲ್ಯ ಮಾಡ್ಕೊಳ್ಳೋಣ, ಅಕ್ಕಿ ರೊಟ್ಟಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಬಾಳೆಕಾಯಿನ ಕಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಅಂಟು ಅಂಟು ಅಂಟಾಗ್ಬಿಡುತ್ತೆ ಎಲ್ಲ ಅದಕ್ಕೂ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಬಾಳೆಕಾಯಿ ಮತ್ತು ಕಡಲೆಕಾಳು ಕಾಂಬಿನೇಷನ್ನು. ನಮ್ಮ ಊರ ಕಡೆ ಎಲ್ಲ ಮಾಡ್ತಿದ್ದು ಅವಾಗ, ಅದಕ್ಕೋಸ್ಕರ ಅಕ್ಕಿ ರೊಟ್ಟಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಹಾಕೋಣ ಅಂತ ಹಾಕೋತಾ ಇದ್ದೀನಿ. ನನ್ನ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆಗಿದ್ದು ಚನ್ನರಾಯಪಟ್ಟಣ ಕಾಲೇಜಲ್ಲಿ, ಆದಿಚುಂಚನಗಿರಿ ಕಾಲೇಜು. ಎಜ್ ಬಿ ಎಸ್ ಸಿ ಎಲ್ಲ ಮುಗ್ದಾದ್ಮೇಲೆ ಬಿ ಎಡ್ಡು ಮಾಡಿಕೊಂಡೆ. ಆಮೇಲೆ ಮದುವೆ ಆಯಿತು. ಮದುವೆ ಆಗಿ ಒಂದು ಸಿಕ್ಸ್ ಮಂತ್ ನಾನು ಕೆಲಸಕ್ಕೂ ಹೋದೆ, ಟೀಚರಾಗಿ ವರ್ಕ್ ಮಾಡ್ತಿದ್ದೆ. ಆಮೇಲೆ ನನ್ನ ಮಗಳು ಪ್ರೆಗ್ನೆನ್ಸಿ ಆದಮೇಲೆ ನಾನು ಹೋಗೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ. ನೆಕ್ಸ್ಟು ನನ್ನ ಮಗಳು ಹುಟ್ಟಿದ್ಲು. ಆಮೇಲೆ ಮಕ್ಕಳು ನೋಡ್ಕೊಳ್ಳೋದು, ಅವಳು ಸ್ಕೂಲ್ ಕಳಿಸೋದು ಇದೇ ಆಯಿತು. ಇವಾಗ ನನ್ನ ಮಗ ಹುಟ್ಟಿದ ಮೇಲೂ ಎಲ್ಲೂ ಹೋಗ್ತಾಯಿಲ್ಲ ನಾನು ಕೆಲಸಕ್ಕೆ. ಅವನು ಚಿಕ್ಕವನಿರೋದ್ರಿಂದ ಫ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿಸೋವರೆಗೂ ಎಲ್ಲೂ ಹೋಗೋದು ಬೇಡ, ಮತ್ತು ನಾನು ಹೋಗ್ಬಿಟ್ರೆ ಮಕ್ಕಳನ್ನು ನೋಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಎಲ್ಲೂ ಹೋಗ್ತಾಯಿಲ್ಲ ಇವಾಗ ಕೆಲಸಕ್ಕೆ, ಮನೆಯಲ್ಲೇ ಇದ್ದೀನಿ. ನಮ್ಮ ಅಮ್ಮನೂ ಹೇಳ್ತಿರ್ತಾರೆ ಕರ್ಕೊಬಾ ನಾನೇ ನೋಡ್ಕೋತೀನಿ ಅಂತ. ಆದರೆ ನನ್ನ ಮಗ ಇನ್ನೂ ಚಿಕ್ಕೋನು, ಈ ಒಂದು ವರ್ಷದ ಮೇಲೆ ಒಂಬತ್ತು ತಿಂಗಳು, ಈಗಲೇ ಬಿಟ್ಬಿಟ್ಟು ಇರೋಕ್ಕೂ ನನಗೆ ಇಷ್ಟ ಆಗೋದಿಲ್ಲ. ಇವಾಗ ಈ ಚಿಕ್ಕ ಏಜಲ್ಲೇ ಮಕ್ಕಳಿಗೆ ಪ್ರೀತಿ ಕೊಟ್ಟು ಬೆಳೆಸಬೇಕು. ಈ ಟೈಮಲ್ಲೇ ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ ಮಕ್ಕಳದು ತಾಯಿದು. ಅದಕ್ಕೋಸ್ಕರ ನನಗೆ ಆದಷ್ಟು ಚೆನ್ನಾಗಿ ನೋಡ್ಕೋಬೇಕು, ನಾನೇ ಜೊತೇಲಿದ್ದು ನೋಡ್ಕೋಬೇಕು ಅಂತಲೇ ನನಗೆ ತುಂಬಾ ಇಷ್ಟ. ಅದಕ್ಕೆ ನಾನು ಎಲ್ಲೂ ಹೋಗೋದು ಬೇಡ, ಫ ಮಕ್ಕಳು ಒಂದು ಸ್ವಲ್ಪ ದೊಡ್ಡ ಆಗೋ ತನಕ ಯಾವ ಕೆಲಸ ಏನೂ ಬೇಡ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಹತ್ರನೂ ಕ ಬಿಡೋಕ್ಕೂ ನಂಗೆ ಇಷ್ಟ ಇಲ್ಲ. ಅವ್ರಿಗೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಯಾರೇ ಏನೇ ನೋಡ್ಕೋಬೋದು, ಏನೇ ಇದು ಮಾಡ್ಬೋದು, ಆದರೆ ತಾಯಿ ನೋಡ್ಕೊಂಡಂಗಂತೂ ಆಗೋದಿಲ್ಲ.
ಅದಕ್ಕೆ ಬೇಡ. ಈಗ ಮಕ್ಕಳು ಒಂದು ಸ್ವಲ್ಪ ಏನಾಗ್ತಿದೆ, ಇವಾಗ ಒಂದು ಹುಷಾರಿರೋದಿಲ್ಲ, ಏನಾರು ಪ್ರಾಬ್ಲಮ್ ಆಯಿತು ಅದೆಲ್ಲನೂ ಹೇಳ್ಬೇಕು. ಇವಾಗ ಒಂದು ಸಿಕ್ಸ್ ಇಯರ್ಸ್ ಆದರೂ ಆಗಿಬಿಟ್ರೆ ಈ ಥರ ಆಗ್ತಿದೆ ಅಮ್ಮ, ಆ ಥರ ಆಗ್ತಿದೆ ಅಂತ ಹೇಳ್ತಾರೆ. ಇವಾಗ ಚಿಕ್ಕ ಏಜಲ್ಲೇ ಬಿಟ್ಬಿಟ್ರೆ ಪಾಪ ಅವ್ರಿಗೇನು ಏನು ಆಗ್ತಿದೆ ಅಂತಲೂ ಗೊತ್ತಾಗೋದಿಲ್ಲ, ಒಂದು ಹುಷಾರು ಇರೋದಿಲ್ಲ, ಒಂದು ಜ್ವರನೇ ಬಂತು ಆವಾಗ ಅನಿಸ್ಬಿಡುತ್ತೆ, ಅಯ್ಯೋ ನಾನು ಕೆಲ್ಸಕ್ಕೆ ಹೋಗದೆ ಹೋಗಿದ್ರು ಆಗ್ತಿತ್ತು ಅಂತ. ಅದಕ್ಕೋಸ್ಕರ ಯಾರೂ ನಾನು ಕೆಲ್ಸಕ್ಕೆ ಹೋಗುವಂಥ ಫೋರ್ಸ್ ಏನು ಮಾಡ್ತಾಯಿಲ್ಲ. ನನ್ನ ಹಸ್ಬೆಂಡೇ ನೀನು ಎಲ್ಲೂ ಹೋಗಬೇಡ, ಮನೇಲೇ ಇದ್ದು ಮಕ್ಕಳು ನೋಡ್ಕೊ, ಮನೆ ಕೆಲಸ ಇರುತ್ತೆ ನಿನಗೆ ತುಂಬಾ, ಮಕ್ಕಳು ನೋಡಿಕೊಂಡು ಮನೆ ಮನೆ ಕೆಲಸ ಮಾಡ್ಕೊ ಸಾಕು ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲೂ ಹೋಗೋದು ಬೇಡ, ಮಕ್ಕಳು ಒಂದು ಸ್ವಲ್ಪ ದೊಡ್ಡ ಆಗಿ ಅವರು ಈ ಥರ ಆಗ್ತಿದೆ ಅಂತ ಬಾಯ್ಬಿಟ್ಟು ಹೇಳ್ಬೇಕು, ಅದು ಅಲ್ಲಿ ತನಕನೂ ನಾನು ಎಲ್ಲೂ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲೂ ಹೋಗ್ತಾಯಿಲ್ಲ. ಇಷ್ಟು ನನ್ನ ಪರಿಚಯ. ಮತ್ತು ಕ ಬಾಳೆಕಾಯಿ ಎಲ್ಲ ಸಿಪ್ಪೆ ಎಲ್ಲನೇ ತೆಗೆದು ಕಟ್ ಮಾಡ್ಕೋತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋತಾ ಇದ್ದೀನಿ. ಬಾಳೆಕಾಯಿ ಬೇಗನೆ ಬೆಂದೋಗ್ಬಿಡುತ್ತೆ, ಅದಕ್ಕೆ ಸ್ಮಾಲಾಗಿ ಕಟ್ ಮಾಡಿಕೊಂಡು ರಾತ್ರಿಯೇ ನೆನೆ ಹಾಕಿದ್ದೆ ಕಡಲೆಕಾಳನ್ನ, ಅದು ಚೆನ್ನಾಗಿ ನೆಂದಿತ್ತು. ಅದಕ್ಕೆ ಎರಡನ್ನೂ ಹಾಕ್ಬಿಟ್ಟು ಒಂದು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು. ಅದು ಚೆನ್ನಾಗಿ ನೆಂದಿದೆಯಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ ಕಾಳುವೆ. ಮತ್ತು ಬಾಳೆಕಾಯಿ ತುಂಬ ಸಾಫ್ಟ್ ಇರೋದ್ರಿಂದ ಅದು ಬೇಗನೆ ಬೆಂದೋಗ್ಬಿಡುತ್ತೆ, ಅದಕ್ಕೆ ಒಂದೇ ವಿಸಲ್ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಹಾಕಿ ಸ್ಟ ಗ್ಯಾಸ್ ಹಚ್ಕೊಂಡು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಅದು ಬೇಯುವಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಬಿಡೋಣ. ನಾನು ಒಂದು ದಪ್ಪ ಈರುಳ್ಳಿ ತಗೊಂಡಿದ್ದೀನಿ ಒಂದು, ಮತ್ತು ಶುಂಠಿ ತಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಟೊಮ್ಯಾಟೊ, ಒಂದು ಸ್ವಲ್ಪ ಕಾಯಿ, ಇದೆಲ್ಲ ತಗೊಂಡು ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ತಾಯಂದಿರು ಎಷ್ಟೆಷ್ಟೋ ಚೆನ್ನಾಗಿ ಓದ್ಕೊಂಡಿರ್ತಾರೆ, ಎಷ್ಟೆಷ್ಟೋ ಚೆನ್ನಾಗಿ ಎಜುಕೇಷನ್ ಕಂಪ್ಲೀಟ್ ಮಾಡಿರ್ತಾರೆ, ಆದರೂ ಮಕ್ಳಿಗೋಸ್ಕರ ಇದು ಕೆಲ್ಸಕ್ಕೆ ಹೋಗ್ತಿರಲ್ಲ, ಏನೂ ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂತೆ ನಡಿ ನಡಿಬೇಕು ಅಷ್ಟೇ.
ಈಗ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು. ಕಾಯಿ, ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ರುಬ್ಬಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ರೊಟ್ಟಿ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಅಕ್ಕಿ ಎಲ್ಲ ರುಬ್ಕೋತಾ ಇದ್ದೀನಿ. ಇದು ರಾತ್ರಿಯೇ ನೆನೆ ಹಾಕಿದ್ದೆ ಅಕ್ಕಿ ಮತ್ತು ಒಂದು ಸ್ವಲ್ಪ ಅನ್ನ ಅದ್ರ ಜೊತೆಗೆ ಸಾಫ್ಟಾಗಿ ಬರಲಿ ಅಂತ ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ. ಇವಾಗ ಇವಾಗ ರುಬ್ಬಿಟ್ಟು ಇವಾಗಲೇ ಹಾಕ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇವ ಇದನ್ನು ಈ ಥರ ರೊಟ್ಟಿನ ಊರ ಕಡೆ ನಮ್ಮಮ್ಮ ಎಲ್ಲ ಹಾಕ್ತಿದ್ರು. ಆವಾಗ ಒಲೆ ಮೇಲೆಲ್ಲ ಹಾಕೋರವರು, ಕೈಯಲ್ಲೇ ತವಾ ಮೇಲೆ ಬಳೀತಿದ್ರು ಈ ಥರ. ಇದು ಬಳಿಯೋ ರೊಟ್ಟಿ. ಇವಾಗ ನಾವು ಗ್ಯಾಸ್ ಮೇಲೆ ಹಾಕೋತಿದ್ದೀವಲ್ಲ, ಸೋಟಲ್ಲೇ ಹಾಕೋತೀನಿ ನಾನು, ಏನು ಬಳಿಯೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಬಾಳೆಕಾಯಿ ಮತ್ತು ಕಡಲೆಕಾಯಿ ಪಲ್ಯಕ್ಕೆ ಇದು ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳಿಗಂತೂ ಈ ಥರ ರೊಟ್ಟಿ ಚಪಾತಿ ಅಂದರೆ ತುಂಬ ಇಷ್ಟಪಡ್ತಾರೆ ಅವರೂ. ಇವಾಗಂತೂ ಸ್ವಲ್ಪ ಚಳಿ ಇರೋದ್ರಿಂದ ಈ ಥರ ರೊಟ್ಟಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ. ಮತ್ತು ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಳೋದಷ್ಟೇ. ಬಾಳೆಕಾಯಿ ಮತ್ತು ಕಡಲೆಕಾಳು ಚೆನ್ನಾಗಿ ಬೆಂದಿತ್ತು. ನಾನು ಒಂದೇ ವಿಸಿಲ್ ಹೊಡೆಸಿದ್ದು, ಅದೊಂದು ಸ್ವಲ್ಪ ಆರಲಿ ಅಂದ್ಬಿಟ್ಟು ಹಾಗೆ ವಿಸಿಲ್ ತೆಗೆದಿಟ್ಟಿದ್ದೆ. ಅದನ್ನು ಒಂದು ಜಾಲರಿಗೆ ಹಾಕ್ಕೊಂಡು ಎಲ್ಲ ಸೋದಿಸ್ಕೊಬಿಡೋಣ, ನೀರು ಸಪ್ರೇಟ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಸೋದಿಸ್ಕೊತಾ ಇದ್ದೀನಿ. ಅದೇ ಕುಕ್ಕರ್ನ ನಾನು ಸ್ಟವ್ ಮೇಲೆ ಇಟ್ಕೊಂಡು ಒಂದು ಟೂ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ ಎಲ್ಲ ಹಾಕೋತಾ ಇದ್ದೀನಿ. ಎಲ್ಲ ಹಾಕೊ ಹಾಕೊಂಡಾದ್ಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ. ಅದೆಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ನಾವು ಬೇಯಿಸಿಟ್ಕೊಂಡಿದ್ವಂಥ ಬಾಳೆಕಾಯಿ ಮತ್ತು ಕಡಲೆಕಾಳನ್ನ ಹಾಕ್ಕೊಂಡು ನಮ್ಗೆ ಯಾವ ಥರ ಬೇಕು ಗ್ರೇವಿ ಥರ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ ಅದು. ಪಲ್ಯನೂ ರೆಡಿ ಆಯಿತು. ಅದಕ್ಕೆ ಬಿಸಿ ಬಿಸಿ ರೊಟ್ಟಿ ಹಾಕ್ಬಿಡೋಣ ಅಂದ್ಬಿಟ್ಟು ಸೈಡಲ್ಲಿ ರೊಟ್ಟಿ ಹಾಕೋತಾ ಇದ್ದೀನಿ. ಈ ಚಳಿ ಟೈಮಲ್ಲಂತೂ ರೊಟ್ಟಿ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.